ಜೋ ಜೋ ಶ್ರೀ ಮಲ್ಲಿಕಾರ್ಜುನ ಗುರುವೇ ಜೋ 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 ಜೋ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮಾನ್ಪುರದಲ್ಲಿ ಮುಗಿಸಿ, ಮಲ್ಲಾಡಿ ಹಳ್ಳಿಯಲ್ಲಿ ಯೋಗ್ಯಾಭ್ಯಾಸ ಮುಗಿಸಿ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮಾನ್ಪುರಲ್ಲಿ ಮುಗಿಸಿ, ಮಲ್ಲಾಡಿ ಹಳ್ಳಿಯಲ್ಲಿ ಯೋಗ್ಯಾಭ್ಯಾಸ ಮುಗಿಸಿ, ಎಲ್ಲರ ಮನಸ್ಸಿಗೆ ಒಳ್ಳೆಯ ಮೈಯೆನಸಿ, ನಿಮ್ಮ ಮುಖಲಕ್ಷಣ ನೋಡಿ ಎಲ್ಲರೂ ಬೆರಗಾದರು. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ ಜೋ ಜೋ. ಕುಣಶೆಟ್ಟಿ ಸಮಾಜವು ನಿಮ್ಮನ್ನು ಆರಿಸಿ, ಹುಬ್ಬಳ್ಳಿ ಪೀಠಕ್ಕೆ ನಿಮ್ಮನ್ನು ಕೂರಿಸಿ. ಕುಣಶೆಟ್ಟಿ ಸಮಾಜವು ನಿಮ್ಮನ್ನು ಆರಿಸಿ, ಹುಬ್ಬಳ್ಳಿ ಪೀಠಕ್ಕೆ ನಿಮ್ಮನ್ನು ಕೂಡಿಸಿ, ಸಿಂಹಾಸನಾಧಿಪತಿಯನ್ನು ನಿಮಗೆ ವಹಿಸಿ, ಎಲ್ಲ ಭಕ್ತರನ್ನೆಲ್ಲ ಉದ್ಧಾರ ಮಾಡಿದಿರಿ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ ಜೋ ಜೋ. ಹತ್ತೊಂಬತ್ ನೂರ ತೊಂಬತ್ತೆರಡು ಮೇ ನಾಲ್ಕರಂದು ಪಟ್ಟಾಭಿಷೇಕವು ಆಯಿತು ನಿಮ್ಮದು. ಹತ್ತೊಂಬತ್ ನೂರ ತೊಂಬತ್ತೆರಡು ಮೇ ನಾಲ್ಕರಂದು ಪಟ್ಟಾಭಿಷೇಕವು ಆಯಿತು ನಿಮ್ಮದು. ಕುಣಶೆಟ್ಟಿ ಸಮಾಜದ ಎಲ್ಲ ಭಕ್ತರು ಬಂದು ಅದ್ದೂರಿಯಿಂದ ಪಟ್ಟಾಭಿಷೇಕವ ಮಾಡಿದರು ನಿಮಗೆ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ ಜೋ ಜೋ. ಐಹೊಳೆ ತೀರದಲ್ಲಿ ಅನುಷ್ಠಾನ ಮಾಡಿದಿರಿ, ಲೋಕ ಕಲ್ಯಾಣಕ್ಕಾಗಿ ನಾಡೆಲ್ಲ ಸಂಚರಿಸಿದಿರಿ. ಐಹೊಳೆ ತೆರದಲ್ಲಿ ಅನುಷ್ಠಾನ ಮಾಡಿದಿರಿ, ಲೋಕ ಕಲ್ಯಾಣಕ್ಕಾಗಿ ನಾಡೆಲ್ಲ ಸಂಚರಿಸಿದಿರಿ. ಭಕ್ತರ ಮನೆಗೆ ಹೋಗಿ ಪಾದ ಪೂಜೆ ಮಾಡಿಸಿಕೊಂಡಿರಿ, ನೀವು ಎಲ್ಲ ಭಕ್ತರನ್ನು ಉದ್ಧಾರ ಮಾಡಿದಿರಿ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ ಜೋ ಜೋ. ನಿಮ್ಮ ವಾಸವು ನಮ್ಮ ಹೃದಯದಲ್ಲಿರಲಿ, ನಿಮ್ಮ ಕರುಣೆಯು ನಮ್ಮ ಮೇಲಿರಲಿ. ನಿಮ್ಮ ವಾಸವು ನಮ್ಮ ಹೃದಯದಲ್ಲಿರಲಿ, ನಿಮ್ಮ ಕರುಣೆಯು ನಮ್ಮ ಮೇಲಿರಲಿ. ನಿಮ್ಮ ಮನವು ನಮ್ಮ ಪಾದದಲ್ಲಿ ಲೀನಾಗಲಿ, ನಮಗೆ ಭವದ ಭೀತಿಯಲ್ಲಿ ಹುದು ಮಲ್ಲಿಕಾರ್ಜುನನೇ. ಜೋ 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 ಶ್ರೀ ಮಲ್ಲಿಕಾರ್ಜುನ.
ಗುರು ನೀನೇ ನಮಗೆ ಹರವು ನೀನೇ, ನರರ ದುಃಖವನ್ನು ಪರಿಹರಿಸಲು ಬಂದೆ. ಗುರು ನೀನೇ ನಮಗೆ ಹರವು ನೀನೇ, ನರರ ದುಃಖವನ್ನು ದೂರ ಮಾಡು ಬಂದೆ. ಹರಿಯ ರೂಪಿನ ದೇವರೆಲ್ಲವೂ ನೀನೇ, ಹರವು ಕೊಟ್ಟು ಕರ್ಕೊಳ್ಳೋ ಗುರುವೇ ಮಲ್ಲಿಕಾರ್ಜುನನೇ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ. ಜೋ ಜೋ ಸಚ್ಚಿದಾನಂದ ರೂಪನೇ, ಜೋ ಜೋ ನಿತ್ಯ ಪರಿಪೂರ್ಣ ಸ್ವರೂಪನೇ, ಜೋ ಜೋ ನೀ ಮನುಕೂಲ ದೀಪ, ನಮ್ಮ ದುಃಖವ ಪರಿಹರಿಸೋ ಗುರುವೇ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ. ಎಲ್ಲ ಭಕ್ತರಿಗೆ ದೀಕ್ಷೆಯ ಕೊಟ್ಟಿ ಪಂಚಾಕ್ಷರಿ ಮಂತ್ರವ ಎಲ್ಲರಿಗೆ ತಿಳಿಸಿರಿ. ಎಲ್ಲ ಭಕ್ತರಿಗೆ ದೀಕ್ಷೆಯ ಕೊಟ್ಟರಿ, ಪಂಚಾಕ್ಷರಿ ಮಂತ್ರವ ಎಲ್ಲರಿಗೆ ತಿಳಿಸಿದ್ರಿ. ಲಿಂಗ ಪೂಜೆ ಮಾಡುವ ಮಹಿಮೆಯ ತಿಳಿಸಿದ್ರಿ. ಎಲ್ಲ ಭಕ್ತರಿಗೆ ಮೋಕ್ಷದ ಹಾದಿ ಹೇಳಿದಿರಿ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ. ಎರಡ್ ಸಾವಿರ ಹದಿನೆಂಟು ಸೆಪ್ಟೆಂಬರ್ ಹದಿನಾಲ್ಕರಂದು ಕೈಲಾಸವಾದಿರಿ ತೇರದಾಳದಲ್ಲಿ ಅಂದು. ಎರಡ್ ಸಾವಿರ ಹದಿನೆಂಟು ಸೆಪ್ಟೆಂಬರ್ ಹದಿನಾಲ್ಕರಂದು ಕೈಲಾಸವಾಸಾದರೆ ತೇರದಾಳದಲ್ಲಿ ಅಂದು. ಸಮಾಜಕ್ಕೆಲ್ಲ ಆಘಾತವಾಯಿತು ಅಂದು. ಎಲ್ಲ ಸಮಾಜದ ಗುರು ಹಿರಿಯರು ಬಂದು ಹೂ ಮಳೆಗೆರೆದರು ಜೋ ಜೋ. ಎಲ್ಲ ಗುರುಗಳು ಬಂದು ಹೂ ಮಳೆಗೆರೆದರು ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ. ಜೋ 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 ಶ್ರೀ ಮಲ್ಲಿಕಾರ್ಜುನ ಗುರುವೇ. ಜೋ ಜೋ.